ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೊದಲೇ ನಿಮಗೆ ಗೊತ್ತಾಗಿದೆ ಸೊ ಯಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ಯಾವುದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಬಂದಿದ್ದೀನಿ ಅಂತ. ಸೊ ನಮಗೆ ತಿರುಪತಿಯಲ್ಲಿ ಅರ್ಧ ಗಂಟೆಗೆಲ್ಲ ದರ್ಶನ ಆಯಿತು. ಹಾಗೆ ಮಂಗಳವಾರ ನೈಟ್ ಹತ್ತಿದ್ದಕ್ಕೆ ಬುಧವಾರ ನೈಟ್ ಅಷ್ಟರಲ್ಲೆಲ್ಲ ಮನೇಲೇ ಇದ್ವಿ, ಯಾರೂ ನಂಬೋದಿಲ್ಲ. ಸೊ ನಾವು ಹೇಗೆ ಹೋಗಿದ್ವಿ, ನಮಗೆಲ್ಲ ಯಾವ ರೀತಿ ಫೆಸಿಲಿಟಿ ಇತ್ತು, ಅಷ್ಟು ಬೇಗ ಏನಕ್ಕೆ ದರ್ಶನ ಆಯಿತು, ಯಾವುದ್ರ ಮುಖಾಂತರ ಹೋಗಿದ್ವಿ, ಎಷ್ಟು ದುಡ್ಡು ಖರ್ಚಾಯಿತು ಅಂತ ಫುಲ್ಲು ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಹೋಗೋವ್ರಿಗೆ ತುಂಬಾ ಉಪಯೋಗ ಆಗತ್ತೆ. ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ನಿಮ್ಮಲ್ಲಿ ಒಂದು ಮನವಿ. ಯಾಕೆ ಅಂದರೆ ನಮ್ಮ ದೇಶಕ್ಕೆ ಶ್ರೀಮಂತವಾದ ನಮ್ಮ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋದಕ್ಕೆ ಜನಗಳು ಅಷ್ಟೇ ಮುಗಿಬಿದ್ದಿರ್ತಾರೆ. ರಜಾ ಅನ್ನೋದಿಲ್ಲ, ಮಾಮೂಲಿ ದಿನ ಅನ್ನೋದಿಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿನನೂ ಸಹ ಅಷ್ಟು ಮುಗಿಬಿದ್ದಿರ್ತಾರೆ. ಅವರವರ ಒಂದು ಹೇಗಿರತ್ತೆ ಭಾಗ್ಯ ಅಂದರೆ ತಿರುಪತಿ ತಿಮ್ಮಪ್ಪಂದು ಒಂದು ದಿನ, ಎರಡು ದಿನ, ಮೂರು ದಿನ, ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಈ ರೀತಿ ದರ್ಶನಕ್ಕೆ ತುಂಬಾ ಕಾಯಿಸ್ತಾ ಇರ್ತಾರೆ. ಸೊ ನಮಗೆ ಬೇಗ ಆಯಿತು, ಒಂಥರ ಪುಣ್ಯ ಅಂತಲೇ ಹೇಳ್ಬಹುದು. ಈ ಸೊ ಇನ್ಯಾಕೆ ತಡ, ಈ ಒಂದು ಹಾಲಿಡೇಸಲ್ಲಿ ನೀವೆಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಈ ವಿಡಿಯೋ ತುಂಬಾ ಉಪಯೋಗ ಆಗತ್ತೆ. ನಾವು ಯಾವ ರೀತಿ ಹೋಗಿದ್ವಿ ಅಂತ ತಡ ಮಾಡೋದು ಬೇಡ, ಬನ್ನಿ. ನಾವು ಮೊದಲಿಗೆ ಆನ್ಲೈನ್ ಅಂದರೆ ಗೂಗಲ್ಗೆ ಹೋಗಿ ತಿರುಪತಿ ಒಂದು ಪ್ಯಾಕೇಜನ್ನ ನಾವು ನೋಡಿದ್ವಿ. ಅದರಲ್ಲಿ ನಮಗೆ ವೈಭವ ಹಾಲಿಡೇಸ್ ಡಾಟ್ ಕಾಮ್ ಅವ್ರದ್ದು ತಿರುಪತಿ ಪ್ಯಾಕೇಜ್ ಟೂರು ಸಿಕ್ತು. ಸೊ ಅಲ್ಲಿಗೆ ಹೋಗಿ ನಾವು ಫುಲ್ ಡೀಟೇಲ್ಸ್ ಕೊಟ್ವಿ. ಅಂದರೆ ಯಾವತ್ತು ಹೋಗ್ತೀವಿ, ಎಷ್ಟು ಜನ ಹೋಗ್ತೀವಿ, ಏಜ್ ಎಷ್ಟು, ಮತ್ತು ಎಲ್ಲ ಕೊಟ್ವಿ. ಅವರು ನಮಗೆ ಹೋಗೋದು ಯಾವತ್ತು, ಬರೋದು ಯಾವತ್ತು, ಅವ್ರ ಹತ್ರ ಫೆಸಿಲಿಟಿಗಳು ಏನಿದೆ, ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಇತ್ತು. ಸೊ ನಮಗೂ ಒಪ್ಪಿಗೆ ಆಯಿತು. ಸೊ ನಾವು ಬುಕ್ ಮಾಡ್ಕೊಂಡ್ವಿ. ಇಲ್ಲಿ ಒಬ್ಬರಿಗೆ ಬಂದು ಪ್ಯಾಕೇಜ್ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಹಾಗೆ ತಿಂಡಿನೂ ಅವ್ರದ್ದೇ, ಊಟನೂ ಅವ್ರದ್ದೇ, ನಾವು ಫ್ರೆಶ್ ಅಪ್ ಆಗೋದಕ್ಕೆ ರೂಮ್ಗಳು ಸಹ ಅವ್ರದ್ದೇ ಆಗಿರುತ್ತೆ, ಪ್ರತಿಯೊಂದು ಅವ್ರದ್ದೇ ಆಗಿರುತ್ತೆ. ಸೊ ಒಬ್ಬರಿಗೆ ಬಂದು ಇಲ್ಲಿ ಎರಡು ಸಾವಿರದ ಐನೂರು ರೂಪಾಯಿಗಳು ಬೀಳ್ತು. ಅಂದರೆ ನಾವು ಇಬ್ಬರು ಹೋಗಿದ್ವಿ ಅಲ್ವಾ, ಐದು ಸಾವಿರ ಅಂತ ಅಂದ್ಕೊಳ್ಳಿ. ಫುಲ್ ಎ ಸಿ ಹೋಗಿದ್ದು. ನಾವು ಹೋಗಿದ್ದು ಮಂಗಳವಾರ ನೈಟು. ನೀವು ಅಲ್ಲಿ ಆಪ್ಷನ್ಸ್ಗಳಿರತ್ತೆ, ನೀವು ಎಲ್ಲಿಂದ ಹತ್ತ ಅಂಥದ್ದು ಅಂತ. ಸೊ ನೀವು ಮೆಜೆಸ್ಟಿಕ್ ಅಂದರೆ ಅಲ್ಲಿ ಫೆಸಿಲಿಟಿ ನೀವು ಎಲ್ಲಿರತ್ತೆ ಅಲ್ಲಿಗೆ ಹತ್ರದ್ದು ಅಲ್ಲಿಗೆ ಹೋಗ್ಬೋದು. ನಾವು ನಮ್ಮನೆಯಿಂದ ಮೆಟ್ರೋಗೆ ಹೋಗಿ ಅಲ್ಲಿಂದ ಟಿನ್ ಫ್ಯಾಕ್ಟ್ರಿಯಿಂದ ನಾವು ಹತ್ತಿದ್ದು.
ಸೊ ಇವಾಗ ರೂಮ್ ಕೊಟ್ಟಿದ್ದಾರೆ. ಇವಾಗ ಜಸ್ಟು ಫ್ರೆಶ್ ಅಪ್ ಆಗಿ ಬೆಟ್ಟದ ಮೇ ಹೋಗೋದು, ಅಲ್ಲಿಂದ ವ್ಯಾನಲ್ಲಿ ಬರ್ತಾರಂತೆ.
ಕರೆಕ್ಟಾಗಿ ಟಿನ್ ಫ್ಯಾಕ್ಟ್ರಿಗೆ ಒಂಬತ್ತು ಮುಕ್ಕಾಲ್ಗೆ ಬಸ್ ಬಂತು. ಸೊ ಅಲ್ಲಿಂದ ಫೋನ್ ಮಾಡಿ ಅವರೇ ಹೇಳಿದ್ರು, ಅಲ್ಲಿಗೆ ಹೋಗಿ ಇಬ್ಬರು ಹತ್ತಿದ್ವಿ.
ನಂತರದಲ್ಲಿ ಅಲ್ಲಿ ಸ್ನಾನ ಮಾಡೋದು, ಮುಡಿ ಕೊಟ್ಬಿಟ್ಟು ಬನ್ನಿ.
ಸೊ ಮುಂದ್ಗಡೆನೇ ನಮಗೆ ಸೀಟ್ ಸಿಕ್ಕಿತ್ತು. ಜಾಸ್ತಿ ಕುಲ್ಕೋದು ಆ ಥರ ಏನೂ ಅನ್ನಿಸ್ಲಿಲ್ಲ. ಸೊ ಮನೆಗಿಂತ ಹೆಚ್ಚಾಗಿ ಒಂಥರ ಗೊತ್ತೇ ಆಗಲಿಲ್ಲ ಹೋಗಿದ್ದು. ನಾವು ಹೋಗಿದ್ದು ಮಂಗಳವಾರ ಎಂಟನೇ ತಾರೀಕು ಹತ್ತಿದ್ದು ನಾವು ನೈಟು ಒಂಬತ್ತು ಮುಕ್ಕಾಲ್ಗೆ ಹತ್ತಿದ್ದಕ್ಕೆ ಅಲ್ಲಿ ಹನ್ನೆರಡು ಗಂಟೆಯಲ್ಲಿ ಒಂದು ಕಡೆ ಸ್ಟಾಪ್ ಮಾಡಿದ್ರು. ಅಂದರೆ ಏನಾದರೂ ತಿನ್ನೋದಕ್ಕಾಗಲಿ ಅಥವಾ ವಾಶ್ರೂಮ್ಸ್ಗೆ ಹೋಗೋದಕ್ಕಾಗಲಿ ಒಂದು ಹತ್ತು ನಿಮಿಷ ಬ್ರೇಕ್ ಕೊಟ್ಟರು ಕಾಫಿ ಟೀ ಕುಡಿಯೋರಿಗೆ. ನಂತರದಲ್ಲಿ ಮಲ್ಕೊಂಡಾಗ ಗೊತ್ತೇ ಆಗಲಿಲ್ಲ. ಯಾಕೆ ಅಂದರೆ ಎರಡು ಗಂಟೆ ಎರಡು ಕಾಲು ಅಷ್ಟರಲ್ಲೆಲ್ಲ ನಾವು ತಿರುಪತಿ ರೀಚ್ ಆಗಿಬಿಟ್ಟಿದ್ವಿ. ಸೊ ಅಲ್ಲಿಗೆ ಹೋಗಿ ನೋಡಿದಾಗ ಅವರು ರೂಮ್ಗಳನ್ನ ಕೊಟ್ಟರು. ಫ್ರೆಶ್ ಅಪ್ ಆಗೋರು ಹಾಗೆ ಮುಡಿ ಕೊಡೋರು ಜಸ್ಟು ನಿಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಬನ್ನಿ, ಅಲ್ಲೆಲ್ಲ ಏನು ಸಾಮಾನು ಇಡೋದಕ್ಕೆ ಹೋಗಬೇಡಿ, ಫುಲ್ ಎಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಬನ್ನಿ ಅಂದ್ಬಿಟ್ಟು ಅಲ್ಲೆಲ್ಲ ಡೀಟೇಲ್ಸ್ ತಗೊಂಡು ಕೀಗಳು ತಗೊಂಡು ಕೊಟ್ಟರು. ತುಂಬಾ ಚೆನ್ನಾಗಿ ರೂಮ್ ಕೊಟ್ಟಿದ್ರು. ನಾವು ರೂಮ್ ಮಾಡಿದ್ರು ಅಷ್ಟು ನೀಟಾಗಿ ಇರ್ತಿರ್ಲಿಲ್ವೇನೋ, ಅಂದರೆ ದೊಡ್ಡದಾಗಿರ್ತಿರ್ಲಿಲ್ವೇನೋ. ಸೊ ಜಸ್ಟ್ ಫ್ರೆಶ್ ಅಪ್ ಆಗಿ ಬರೋದಲ್ವ, ಯಾಕಂದರೆ ನಮ್ಮಿಬ್ಬರೂ ಸಹ ಮುಡಿ ಇತ್ತು. ಸೊ ಆದ್ದರಿಂದ ಪೂರ್ತಿ ವಿಡಿಯೋ ನೋಡಿ. ನಮ್ಮ ನಮ್ಮ ಗಂಡ ಅವ್ರದ್ದು ನಂದು ಇಬ್ಬರದು ಮುಡಿ ಇದ್ದಿದ್ದ ಕಾರಣ ಸೊ ನಾವು ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಯಾಕಂದರೆ ಒಂದು ಬಸ್ಸಲ್ಲಿ ನಾವು ಹೋಗಿದ್ದು ಮೂವತ್ತ ಎಂಟು ಜನ ಏನೋ ಹೋಗಿದ್ವಿ, ಇನ್ನೂ ಒಂದೆರಡು ಸೀಟ್ ಖಾಲಿ ಇತ್ತು. ಸೊ ಆದ್ದರಿಂದ ಅವರು ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ, ಎರಡು ರೂಮು ಮೂರು ರೂಮು ಅವ್ರು ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ಕೊಟ್ಟಿದ್ರು. ಅಷ್ಟು ಜನನೂ ಒಟ್ಟಿಗೆ ರೆಡಿ ಆಗಬೇಕು, ಅಷ್ಟು ಜನನೂ ದರ್ಶನಕ್ಕೆ ಹೋಗಬೇಕು, ಎಲ್ಲರೂ ಬರಬೇಕಲ್ವ. ಅಲ್ಲಿ ತನಕ ನಾವು ಕಾಯ್ಕೊಂಡು ಇದ್ವಿ. ಸೊ ಎರಡೂವರೆಗೆಯಿಂದ ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಬನ್ನಿ ಅಂದರು. ಮೂರು ಗಂಟೆ ಅಷ್ಟರಲ್ಲಿ ಬರಬೇಕಾಗಿತ್ತು, ಬಟ್ ತುಂಬ ಜನ ಇರೋದ್ರಿಂದ ಮೂರುವರೆ ತಗೊಂಡ್ರು. ಟೈಮ್ ಗೊತ್ತಾಯಿತು ಅನ್ಸುತ್ತೆ. ಸೊ ಮೂರುವರೆಗೆ ಅಲ್ಲಿಂದ ನಮ್ಮನ್ನ ತಿರ್ಗಾ ಬಸ್ಸಲ್ಲಿ ಕರ್ಕೊಂಡು ಹೊರಟ್ರು. ಎಲ್ಲಿಗೆ ಅಂತ ಅಂದರೆ ತಿಂಡಿ ತಿನ್ನೋದಿಕ್ಕೆ. ಸೊ ಟೈಮ್ನ ಎಲ್ಲ ಕಡೆನೂ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗೆ ಇಷ್ಟಿಷ್ಟು ಟೈಮಿಂಗ್ಸ್ ಅಂತ ಹೇಳಿರ್ತಾರೆ. ನಂತರದಲ್ಲಿ ಒಂಥರ ಹೇಗೆ ಅಂದರೆ ಎಲ್ಲರೂ ಸೇರಿ ಫ್ಯಾಮಿಲಿ ಥರನೇ ಫೀಲ್ ಆಗುತ್ತೆ. ತಿಂಡಿಗೆ ಅಂತ ಹೊರಟ್ವಿ. ಇದು ಹೋಟೆಲ್ಲು ಹಾಗೆ ಬಫೆ ಸಿಸ್ಟಮ್ ಥರ ಇಡ್ಲಿ, ವಡೆ, ಸಾಂಬಾರು, ಹಾಗೆ ಚಟ್ನಿ, ಕಡಲೆಕಾಯಿ ಚಟ್ನಿ, ಹಾಗೆ ಉಪ್ಪಿಟ್ಟು ಎಷ್ಟು ಬೇಕಾದ್ರೂ ಹಾಕ್ಸ್ಕೊಂಡು ತಿನ್ನಬಹುದು. ಇದು ಬಂದು ಮೂರುವರೆಗೆ ತಿಂಡಿ ಕೊಟ್ಟಿದ್ದಲ್ವ, ಸೊ ಎಂಜಾಯ್ ಮಾಡಿಕೊಂಡು ತಿಂಡಿನ ತಿಂದ್ವಿ. ಸೊ ಅಲ್ಲಿಂದ ಮುಡಿ ಕೊಡೋರು ಸಪ್ರೇಟು, ಹಾಗೆ ಜೊತೇಲಿ ಬಂದಿರ್ತಾರಲ್ವ ಅವರು ಸಪ್ರೇಟು. ಮುಡಿ ಕೊಡೋರ ಜೊತೇಲಿ ಒಬ್ಬರು ಹೋಗಬಹುದು ಜೊತೆಯಲ್ಲಿ. ಆ ಥರ ಒಂದು ಗಾಡಿಗಳನ್ನ ಜೀಪ್ಗಳನ್ನ ಮಾಡಿದ್ರು. ಮಾಡಿಬಿಟ್ಟು ಮುಡಿ ಕೊಡೋಕ್ಕೆ ಹೋದ್ವಿ. ಅಲ್ಲಿ ಟಿಕೆಟ್ ತಗೋಬೇಕು ಮುಡಿ ಕೊಡೋರಿಗೆ. ಟಿಕೆಟು ಅಂತ ಅಂದರೆ ಜಸ್ಟು ಒಂದು ಟಿಕೆಟ್ ಕೊಡ್ತಾರೆ, ಫುಲ್ಲು ಮುಡಿನ ಅಥವಾ ಆಫಾ ಏನು ಅಂತ ಕೇಳಿಕೊಂಡು ಅದ್ರ ಜೊತೆ ಒಂದು ಬ್ಲೇಡ್ ಕೊಡ್ತಾರೆ, ಅದಕ್ಕೇನು ದುಡ್ಡಿಲ್ಲ. ಸೊ ಒಳಗಡೆಗೆ ಹೋದ್ಮೇಲೆ ಅವರು ಕಾಯ್ಕೊಂಡಿರ್ತಾರಲ್ವ, ನಮ್ಮನ್ನ ಜೀಪಲ್ಲಿ ಕಾಯ್ಕೊಂಡಿರ್ತಾರೆ. ಬಂದು ಹತ್ತಿಸ್ಕೊಂಡು ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಒಬ್ಬರಿಗೆ ನೂರು ರೂಪಾಯಿ ಚಾರ್ಜ್ ಕೊಡಬೇಕು. ಯಾಕಂದರೆ ಅಷ್ಟೊತ್ತಿಂದ ಕಾಯ್ಕೊಂಡು ಕೂ ಇರ್ತಾರಲ್ವ, ಒಂದು ಹೆಂಗಾಗತ್ತೆ ಹಂಗೆ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಮುಡಿ ಕೊಡೋದು ಹೇಗಾಗತ್ತೆ ಹಾಗಿರುತ್ತೆ. ಅಲ್ಲೇ ಸ್ನಾನದ ರೂಮ್ಗಳಿರುತ್ತೆ. ಜಸ್ಟ್ ತಣ್ಣೀರು ಬಗ್ಗಿಸ್ಕೊಂಡು ನೀಟಾಗಿ ಬೇರೆ ಬಟ್ಟೆ ಹಾಕ್ಕೊಂಡು ಜಸ್ಟ್ ಪಟಾಫಟ್ ಅಂತ ಬರೋ ಅಂಥದ್ದು. ಎಲ್ಲರೂ ಸೇರಿ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಮಾಡಿದ್ರು. ತಿರ್ಗಾ ಅದೇ ಒಂದು ಜೀಪನ್ನು ಹತ್ತಿ ದೇವಸ್ಥಾನಕ್ಕೆ ಹೋದ್ವಿ. ಸೊ ಮುಡಿ ಕೊಡದೆ ಇರೋರು ದೇವಸ್ಥಾನಕ್ಕೆ ಆಲ್ರೆಡಿ ಕರ್ಕೊಂಡು ಹೋಗಿದ್ರು. ಸೊ ನಾವೆಲ್ಲ ಅಲ್ಲಿಗೆ ಹೋದ್ವಿ. ಇಲ್ಲಿ ಕಾಯ್ಕೊಂಡಿರೋದಕ್ಕೆ ಒಬ್ಬೊಬ್ಬರಿಗೆ ನೂರು ನೂರು ರೂಪಾಯಿ ಚಾರ್ಜ್ ಆಯಿತು. ನಮ್ಮಿಬ್ಬರಿಂದ ಸೇರಿ ಇನ್ನೂರು ರೂಪಾಯಿ ಕೊಟ್ವಿ ಎಕ್ಸ್ಟ್ರಾ ಅಂತ ಇಲ್ಲಿಂದ ಹೇಳ್ತಾ ಇದ್ದೀನಿ. ನೋಡಿ, ಮುಡಿ ಕೊಡೋರು ಇದ್ದರೆ ಮಾತ್ರ. ನಂತರದಲ್ಲಿ ಲೇಡೀಸ್ಗೆ ಬೇರೆ ಇರುತ್ತೆ, ಮುಡಿ ಕೊಡೋರು ಲೇಡೀಸೇ ಮುಡಿ ಮಾಡ್ತಾರೆ, ಜೆಂಟ್ಸ್ಗೆ ಬೇರೆ ಇರುತ್ತೆ. ಅಲ್ಲೆಲ್ಲ ಸ್ನಾನದ ವ್ಯವಸ್ಥೆ ಇರುತ್ತೆ. ಬೆಟ್ಟಕ್ಕೆ ಪಾದ ಹೋಗೋಕ್ಕಿಂತ ಮುಂಚೆ ಒಂದು ಎರಡರಿಂದ ಮೂರು ಕಡೆ ಸ್ಕ್ಯಾನ್ ಇರುತ್ತೆ. ಹಾಗೆ ಏನು ಸಾಮಾನು ತಗೊಂಡೋಗಿದ್ದೀರಾ, ಹಾಗೆ ಕಾರಲ್ಲಿ ಏನಾದ್ರು ಇದೆಯಾ ಅಂದರೆ ಕೆಲವೊಂದು ಇರುತ್ತಲ್ವ, ಸೊ ಆ ರೀತಿ ಇರುತ್ತೆ. ನೀವು ದೇವಸ್ಥಾನಕ್ಕೆ ಆಗಲಿ ಅಥವಾ ಫುಲ್ ಡೀಟೇಲ್ ಹೇಳ್ತಾ ಇರೋದು, ಎಷ್ಟು ಬೇಕೋ ಅಷ್ಟು ಮಾತ್ರ ಬಟ್ಟೆಯನ್ನು ತಗೊಂಡೋಗಿ. ಹಾಗೆ ನೀವು ಮೇಕಪ್ ಸಾಮಾನಾಗಲಿ, ಎಲೆಕ್ಟ್ರಿಕಲ್ ಐಟಮ್ ಆಗಲಿ, ವಾಚ್ಗಳು ಸಹ ಯೂಸ್ ಮಾಡೋ ಹಾಗಿಲ್ಲ. ನಂತರದಲ್ಲಿ ಫೋನ್ಗಳೆಲ್ಲರಿಗೂ ಗೊತ್ತೇ ಇರುತ್ತೆ. ಆದಷ್ಟು ಲೈಟಾಗಿ ನೀವು ಸಹ ಬಟ್ಟೆಗಳನ್ನ ತಗೊಂಡೋದ್ರೆ ಬೆಸ್ಟು. ಹಾಗೆ ಬ್ಯಾಗನ್ನು ಬ್ಯಾಗು ತಗೊಂಡು ಹೋಗೋ ಹಾಗಿಲ್ಲ. ಚಿನ್ನ ಎಲ್ಲ ಮಾಮೂಲಿ ಹಾಕೋಬೇಡಿ ಅಷ್ಟಾಗಿ, ಎಷ್ಟು ಬೇಕೋ ದೇವ್ರ ದರ್ಶನಕ್ಕೆ ಸಿಂಪಲಾಗಿ ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ಅಲ್ಲಿ ಅಷ್ಟು ಫೆಸಿಲಿಟಿ ಇರೋದಿಲ್ಲ. ನಂತರದಲ್ಲಿ ನಾವು ಮುಡಿ ಕೊಟ್ಟ ಮೇಲೆ ಡ್ರೆಸ್ ಚೇಂಜ್ ಮಾಡಬೇಕಾಗಿತ್ತಲ್ವ, ಜಸ್ಟ್ ಒಂದೊಂದು ಕವರಲ್ಲಿ ಇಬ್ಬರೂ ಸಹ ತಗೊಂಡಿದ್ವಿ. ಅಲ್ಲಿ ಚೇಂಜ್ ಮಾಡಿ ಅದೇ ಕವರ್ಗೆ, ಅಂದರೆ ಅಲ್ಲಿ ಕವರ್ ಯೂಸ್ ಮಾಡೋ ಹಾಗಿಲ್ಲ, ಜಸ್ಟ್ ಒಂದು ಬ್ಯಾಗ್ ತಗೊಂಡೋಗಿ, ಸಿಂಪಲಾಗಿ ಇರುವಂತಹ ಬ್ಯಾಗು ಬ್ಯಾಗು ಹಾಗೆ ಫೋನನ್ನು ಒಂದು ಕಡೆ ನಾವು ಇಡಬೇಕಾಗತ್ತೆ ಟಿಕೆಟ್ ತಗೊಂಡಿರೋ ಜಾಗದಲ್ಲಿ. ಹಾಗೆ ಯಾರು ನಾವು ತಗೊಂಡಿರ್ತೀವಿ ಅಂದರೆ ಇಟ್ಟಿರ್ತೀವಿ, ಅವರೇ ಹೋಗಿ ವಾಪಸ್ಸು ಅದನ್ನು ತಗೊಂಡು ಬರಬೇಕು. ಯಾಕಂದರೆ ಫೋಟೋ ತೆಗ್ದಿರ್ತಾರೆ, ಆದ್ದರಿಂದ ಅವರೇ ಹೋಗಿ ಇಸ್ಕೊಂಡು ಬರಬೇಕು. ಇವಾಗ ನಾನು ಬ್ಯಾಗು ಫೋನ್ ಇಟ್ಟಿದ್ದೀನಿ, ನೀನು ಹೋಗಿ ಇಸ್ಕೊಂಡು ಬಾ ಅಂದರೆ ಅಲ್ಲಿ ಕೊಡೋದಿಲ್ಲ. ಹಾಗೆ ಬ್ಯಾಗು ಬಟ್ಟೆ ಬ್ಯಾಗ್ ಜೊತೆ ನೀವು ಫೋನ್ ಇಟ್ಬಿಟ್ಟು ಕೊಟ್ಬಿಟ್ರೆ ಫೋನು ನಿಮಗೆ ವಾಪಸ್ ಬರೋದಿಲ್ಲ. ನೀಟಾಗಿ ಅಲ್ಲಿ ಡೀಟೇಲ್ಸ್ನ ಹೇಳ್ತಾರೆ. ತುಂಬ ಗೈಡ್ ಚೆನ್ನಾಗಿ ಮಾಡ್ತಾರೆ, ಹೇಗೆ ಹೋಗಬೇಕು ದೇವಸ್ಥಾನಕ್ಕೆ, ಅಲ್ಲಿ ಹೇಗೆ ದರ್ಶನ ಮಾಡಬೇಕು, ಇಷ್ಟು ಗಂಟೇಲಿ ಎಲ್ಲ ಜೊತೇಲಿ ಹೋಗಿ ನೀಟಾಗಿ ಫುಲ್ ಡೀಟೇಲ್ಸ್ ಹೇಳ್ಬಿಡ್ತಾರೆ ನಮಗೆ. ಆದ್ದರಿಂದ ಆದಷ್ಟು ಗಮನದಲ್ಲಿ ಇಟ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಸ್ಕ್ಯಾನ್ ಎಲ್ಲ ಆಗ್ತಾ ಇದೆ. ಇಲ್ಲಿಂದ ಮುಗಿಸ್ಕೊಂಡು ಸೀದಾ ಕರ್ಕೊಂಡು ಹೋದರು. ಆವಾಗ ಟೈಮ್ ಬಂದು ಜಸ್ಟು ನಾಲ್ಕು ಗಂಟೆ ಆಗಿತ್ತು, ನಾಲ್ಕು ನಾಲ್ಕು ಕಾಲು. ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಇಪ್ಪತ್ತೇಳು ಕಿಲೋಮೀಟ್ರ್ ಇದೆ. ಅಲ್ಲಿಂದ ಹೋಗಿ ಸೀದಾ ಮುಡಿ ಕೊಡೋದಕ್ಕೆ ಅಂತ ಹೋದ್ವಿ. ಮುಡಿ ಕೊಡಬೇಕಿದ್ರೆ ನೀವು ದುಡ್ಡು ಬಂದು ನಿಮ್ಮ ಇಚ್ಛಾನುಸಾರ ಕೊಡಬಹುದು. ನಾವು ನೂರು ನೂರು ರೂಪಾಯಿ ಕೊಟ್ವಿ ಒಬ್ಬರಿಂದ. ಸೊ ನಿಮಗೆ ಹೆಂಗೆ ಅನಿಸುತ್ತೆ ಅಷ್ಟು ನಿಮ್ಮ ಖುಷಿ ಅನುಸಾರವಾಗಿ ಕೊಡೋ ಕೊಡೋ ಅಂಥದ್ದು. ಎಕ್ಸ್ಟ್ರಾ ನಾನು ಏನು ದುಡ್ಡು ಕೊಟ್ಟಿದ್ದೀನಿ ಅದನ್ನು ಎಕ್ಸ್ಟ್ರಾ ನಾನು ಎಲ್ಲಿಗೆ ಎಷ್ಟು ಅಂತ ಹೇಳ್ತಾ ಹೋಗ್ತಾ ಇದ್ದೀನಿ. ಎಲ್ಲ ಕೊಟ್ಟಾದ್ಮೇಲೆ ಮುಡಿನ ಅಲ್ಲೇ ಫ್ರೆಶ್ ಅಪ್ ಆಗಿ ಬಟ್ಟೆ ಹಾಕ್ಕೊಂಡು ಸೊ ರೆಡಿ ಆದ್ವಿ. ಒಂದು ಇಪ್ಪತ್ತು ನಿಮಿಷ ತಗೊಂಡಿದ್ರು ಎಲ್ಲರೂ.
ಹಾಗೆ ಅಲ್ಲಿಂದ ಹೊರಟ್ವಿ. ಅದೇ ಒಂದು ಜೀಪಲ್ಲಿ ಕರ್ಕೊಂಡೋದ್ರು ನಮ್ಮನ್ನ. ಕರ್ಕೊಂಡು ಹೋಗಿದ್ದಕ್ಕೆ ಅಷ್ಟರಲ್ಲಿ ಮುಡಿ ಕೊಡದೆ ಹೋದವರು ಆಲ್ರೆಡಿ ಹೋಗಿದ್ರು. ಸೊ ನಂತರದಲ್ಲಿ ನಾವು ಅಲ್ಲಿ ಸೇರಿದ್ವಿ. ಅಷ್ಟರಲ್ಲಿ ಟೈಮ್ ಬಂದು ಒಂದು ನಾಲ್ಕು ನಾಲ್ಕು ಕಾಲು ಆಗಿತ್ತು. ಸೊ ಅಂತೂ ಇಂತೂ ತಿರುಪತಿ ತಿಮ್ಮಪ್ಪನ ನೋಡೋದಕ್ಕೆ ಅಂತ ಹೋದ್ವಿ. ಅಲ್ಲಿ ನಮ್ಮನ್ನ ಜೀಪಲ್ಲಿ ಬಾಲಾಜಿ ಹತ್ರ ಸ್ಟಾಪ್ ಮಾಡಿ ಅವರು ಗೈಡ್ ಮಾಡಿದ್ರು. ಅಂದರೆ ನೀವು ಹೇಗೆ ಹೋಗಬೇಕು, ದೇವ್ರ ಮುಂದೆ ಹೋಗಿ ನೀವು ನೋಡಬೇಕು ಅಂತ ಅಂದರೆ ಯಾವ ಲೈನಲ್ಲಿ ಹೋಗಬೇಕು, ಫಾಸ್ಟಾಗಿ ದರ್ಶನ ಮಾಡಬೇಕಂದ್ರೆ ಹೇಗೆ ಮಾಡಬೇಕು, ಲೈಫ್ಟ್ ಹೋಗಿ ಲೈಫ್ ಲೆಫ್ಟ್ ಹೋಗ್ಬೇಕಾ ಸಾರಿ ರೈಟ್ ಹೋಗ್ಬೇಕಾ ಅಂತ ಎಲ್ಲ ಚೆನ್ನಾಗಿ ಗೈಡ್ ಮಾಡಿದ್ರು. ನಾವು ಇಷ್ಟು ಜನ ಇರೋದ್ರಿಂದ ಎರಡು ಕಿಲೋಮೀಟ್ರು, ಅಂದರೆ ಅವ್ರು ನಿಲ್ಲಿಸಿರೋದ್ರಿಂದ ದೇವ್ರ ಹತ್ರ ಹೋಗೋದಕ್ಕೆ ಎರಡು ಕಿಲೋಮೀಟ್ರು. ಸೊ ಅಷ್ಟು ಎಲ್ಲರೂ ನಡೆಯೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅದೇ ಜೀಪ್ ಮಾಡ್ಕೊಂಡ್ವಿ. ಒಬ್ರಿಗೆ ಮೂವತ್ತು ರೂಪಾಯಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಮೂರು ಜೀಪ್ ಮಾಡಿಕೊಂಡು ಎಲ್ಲರೂ ಹೋದ್ವಿ. ಯಾಕೆ ತುಂಬ ಜನ ಇದ್ ಇದ್ವಿ ಅಲ್ವಾ, ಕರೆಕ್ಟಾಗಿ ರೀಚ್ ಆಗಬೇಕು, ಒಬ್ರು ಹೋಗೋದು ಒಬ್ರು ನಡೆಯೋದು ಆ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು ಅಷ್ಟು ಜನನು ಓಕೆ ಮೂವತ್ತು ರೂಪಾಯಿ ಅಲ್ವಾ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಅಂತ ಅಂದ್ಕೊಂಡು ಒಬ್ಬೊಬ್ರಿಗೆ ಮೂವತ್ತು ರೂಪಾಯಿ ಕೊಟ್ಟು ಹೋದ್ವಿ. ಸೊ ಅಲ್ಲಿ ಏನಾಯಿತು ಅಂತ ಅಂದರೆ, ಟಿಕೆಟ್ ಕೊಡ್ತಾರೆ ಇಬ್ರಿಗೂ, ಸೇ ಒಂದೊಂದು ಫೋಟೋ ತೆಗೆದು ಇಬ್ರಿಗೂ ಟಿಕೆಟ್ ಕೊಡ್ತಾರೆ. ನಂತರದಲ್ಲಿ ಲಗೇಜ್ ಇಡೋದಕ್ಕೆ ಹಾಗೆ ಫೋನ್ ಇಡೋದಕ್ಕೆ ಸಪ್ರೇಟ್ ಒಂದು ಫೋಟೋ ತೆಗೆದು ಅದಕ್ಕೆ ಎಕ್ಸ್ಟ್ರಾ ಕೊಡ್ತಾರೆ. ಹಾಗೆ ನೀವು ಲಗೇಜ್ ಜೊತೆ ನೀವು ಫೋನ್ ಇಟ್ಟರೆ ನಿಮಗೆ ಫೋನ್ ಖಂಡಿತವಾಗ್ಲೂ ಸಿಗೋದಿಲ್ಲ. ಲಗೇಜು ನೀವು ಪ್ಲಾಸ್ಟಿಕ್ ಕವರಲ್ಲಿ ಆಗಿರಬಾರ್ದು, ಬ್ಯಾಗಲ್ಲಿ ಯೂಸ್ ಮಾಡಬೇಕು. ಅವಾಗ ಮಾತ್ರ ಒಳಗಡೆ ಅಲೋ ಇರುತ್ತೆ. ಇಲ್ಲ ಈಚೆ ಅಂಗಡೀಲಿ ಗೊತ್ತಿರೋರಿಗೆ ಕೊಡಬೇಕಾಗತ್ತೆ. ನಾವು ಗೊತ್ತಿರಲಿಲ್ಲ, ಕವರಲ್ಲೇ ಇಟ್ಟಿದ್ವಿ. ಸೊ ಆದ್ದರಿಂದ ಈಚೆ ಅಂಗಡಿಲೇ ಕೊಟ್ಬಿಟ್ವಿ. ಈಸ್ಕೋಬೇಕಾದ್ರೆ ಒಂದು ಹತ್ತು ರೂಪಾಯಿ ಏನೋ ಕೊಟ್ವಿ. ಬೇಕಿದ್ರೆ ನೀವು ಸಾಮಾನುಗಳನ್ನ ತಗೋಬಹುದು. ಫೋನ್ ಮಾತ್ರ ಇಟ್ವಿ. ಫೋನು ನಮ್ಮ ಮನೆಯವ್ರು ಇಟ್ಟಿರೋದ್ರಿಂದ ಅವರೇ ಹೋಗಿ ಇಸ್ಕೊಬಂದರು. ನಾನು ಇಸ್ಕೊಂಡ್ರೆ ನನಗೆ ಕೊಡೋದಿಲ್ಲ, ಯಾರು ಕೊಟ್ಟಿರ್ತಾರೆ ಅವರೇ ಇಸ್ಕೋಬೇಕು. ನಂತರದಲ್ಲಿ ಸೀದಾ ಹೇಗಿತ್ತು ಅಂತ ಅಂದರೆ, ದರ್ಶನ ಮಾಡೋದಕ್ಕೆ ಎಂಟ್ರಿ ನಾವು ಟಿಕೆಟ್ ತಗೊಂಡು ನಿಂತು ಹೆಜ್ಜೆ ಹಾಕೋದಕ್ಕೆ ಶುರು ಮಾಡಿದ್ವಿ. ತಿರುಪತಿ ತಿಮ್ಮಪ್ಪ ಸಿಗೋ ತನಕನೂ ಎಲ್ಲೂ ಒಂದು ಕಡೆನೂ ಸ್ಟಾಪ್ ಆಗಿಲ್ಲ. ಬಟ್ ಒಟ್ಟು ಒಂದು ಸ್ವಲ್ಪ ನೂಕು ನುಗ್ಲಿತ್ತು ಅಷ್ಟೇನಿಲ್ಲ. ಯಾವುದೇ ರೂಮಲ್ಲೂ ನಮ್ಮನ್ನ ಕೂಡಾಕಿಲ್ಲ. ಸೀದಾ ಬಿಟ್ಟೇ ಬಿಟ್ಟರು ನಮ್ಮನ್ನ ದರ್ಶನ ದರ್ಶನಕ್ಕೆ. ಅಲ್ಲಿಂದ ದರ್ಶನ ಮಾಡಿಕೊಂಡು ಆರು ಗಂಟೆಯಿಂದ ಹಿಡಿದು ಆರು ಮುಕ್ಕಾಲು ಅಷ್ಟರಲ್ಲಿ ನಾವು ಸೇರಿದ್ದು. ಅಂದರೆ ಫಸ್ಟ್ ಎಂಟ್ರಿಯಿಂದ ಕೊನೆ ತನಕ. ಅಷ್ಟರಲ್ಲಿ ನಮಗೆ ಜಸ್ಟ್ ಎರಡು ನಿಮಿಷಕ್ಕೆ ದರ್ಶನ ಆಗೋಯ್ತು. ಅಲ್ಲೆಲ್ಲ ಫುಲ್ಲು ಜರ್ಗಂಡಿ ಜರ್ಗಂಡಿ ಅಂತ ತಳ್ತಾ ಇರ್ತಾರೆ. ನೀವು ಆದಷ್ಟು ಯಾವ ಕಡೆಗೂ ಗಮನ ಕೊಡದೆ ನೀವು ನೋಡೋದಕ್ಕೆ ಹೋಗಿರೋದೇನು ತಿರುಪ ತಿರುಪತಿ ತಿಮ್ಮಪ್ಪನ ಕಣ್ ತುಂಬಿಸ್ಕೊಳ್ಳೋದಕ್ಕೆ. ಹಾಗೆ ನಾಮ, ಅವರ ಆಶೀರ್ವಾದದ ಹಸ್ತ ಪಾದ ಎಲ್ಲನೂ ಕಣ್ ತುಂಬ ನೋಡ್ಕೊಳ್ಳಿ, ಯಾವ ಕಡೆಗೂ ಗಮನ ಕೊಡಬೇಡಿ. ನೋಡಿಕೊಂಡು ಅದು ಜಾಸ್ತಿ ಹೊತ್ತು ಬಿಡೋದಿಲ್ಲ, ಬಟ್ ನೋಡಿಕೊಂಡು ಅಲ್ಲಿಂದ ನೀವು ತುಪ್ಪದ್ದು ಪರಿಮಳ ಬರ್ತಾ ಇರುತ್ತೆ. ಹಾಗೆ ತಿರುಪತಿಗೆ ಹೋದಾಗ ನೀವು ಇನ್ನೊಂದು ಮಿಸ್ ಮಾಡಬಾರ್ದು. ಮೇಲ್ಗಡೆ ಶಿಖರದ ಮೇಲ್ಗಡೆ ತಿರುಪತಿ ತಿಮ್ಮಪ್ಪನ ಒಂದು ಚಿನ್ನದ ಲೇಪಿತ ಆನಂದ ನಿಲಯ ವಿಮಾನ ಗೋಪುರ ತಿರುಪತಿಯಲ್ಲಿ ಎಲ್ಲರೂ ಹೋದವರು ಅದನ್ನು ನೋಡಲೇಬೇಕು. ದರ್ಶನ ಮಾಡಿಕೊಂಡು ಅಲ್ಲಿಂದ ತಿ ಲಡ್ಡು ತೊಗೊಳೋದಕ್ಕೆ ಅಂತ ಹೋದ್ವಿ. ಒಂದು ಟಿಕೆಟ್ಗೆ ಒಂದು ಲಡ್ಡು ಇರುತ್ತೆ, ಹಾಗೆ ಎಕ್ಸ್ಟ್ರಾ ಬೇಕು ಅಂದರೆ ಒಂದಕ್ಕೆ ಐವತ್ತು ರೂಪಾಯಿ ಇರುತ್ತೆ. ಅಲ್ಲಿಂದ ತಗೊಂಡು ಈಚೆ ಬಂದು ಸುತ್ತಮುತ್ತ ನೋಡಿ ಆಂಜನೇಯನ ದರ್ಶನ ಮಾಡಿ, ಮುಂದೆ ಶಿಖರ ನೋಡಿ, ಅಲ್ಲಿ ದೀಪ ಹಚ್ಚೋರು ಹಚ್ಬೋದು, ಕಾಯಿ ಹೊಡೆಯೋರು ಹೊಡಿಬಹುದು. ಅಲ್ಲಿಂದ ನೀವೇನಾದ್ರು ಸಾಮಾನು ಬೇಕು ಅಂದರೆ ತಗೊಂಡು ಅಲ್ಲಿ ನೀವು ಲಗೇಜು ಹಾಗೆ ಫೋನ್ ಇಸ್ಕೊಳ್ಳೋದಕ್ಕೆ ಹೋಗಿ, ಯಾರು ಮಡಗಿರ್ತೀರ ಅವರೇ ಹೋಗಿ ಈಸ್ಕೊಂಡು ಬಂದು ಅಲ್ಲಿ ಸುತ್ತಮುತ್ತ ಫೋಟೋಸ್ ಎಲ್ಲ ತಗೊಂಡು ನಿಮ್ಗೆ ಏನು ಬೇಕೋ ಅದೆಲ್ಲ ತಗೊಳ್ಳಿ. ಇಷ್ಟ ಆಗಿತ್ತು ತಿರುಪತಿಯ ದರ್ಶನದ ಒಂದು ಮಾಹಿತಿ. ಹಾಗೆ ಫುಲ್ ಎಲ್ಲ ತಗೊಂಡು ನಾವು ಏಳುವರೆ ಅಷ್ಟರಲ್ಲಿ ಈಚೆ ಬಂದು ಕೂತ್ವಿ. ಯಾಕಂದರೆ ಎಲ್ಲರೂ ಬರೋ ತನಕ ಕಾಯಲೇಬೇಕು. ಬಂದರು ಎಲ್ಲರೂ, ಎಂಟೂವರೆ ಆಗಿತ್ತು. ತಿಂಡಿ ತಿನ್ನೋರು ತಿನ್ನಿ, ಹಾಗೆ ಏನು ಸಾಮಾನು ತಗೋಬೇಕು ತಗೊಳ್ಳಿ ಅಂತ ಅಂದ್ಬಿಟ್ಟು ನಮಗೆ ಒಂಬತ್ತುವರೆ ಒಂಬತ್ತು ಹತ್ತು ಮುಕ್ಕಾಲು ತನಕ ಟೈಮ್ ಕೊಟ್ಟಿದ್ದರು. ಸೊ ಬೆಟ್ಟದಿಂದ ಕೆಳಗಡೆ ತನಕನೂ ನಮಗೆ ಆಂಧ್ರದ ಒಂದು ಬಸ್ಸಲ್ಲೇ ಅವರೇ ಚಾರ್ಜ್ ಆಗಿರತ್ತೆ, ಅವರೇ ಕರ್ಕೊಂಡು ಬಂದರು. ಸೊ ಅಲ್ಲಿಂದ ನಮಗೆ ಪದ್ಮಾವತಿ ಅಮ್ಮನವರ ದರ್ಶನಕ್ಕೆ ಸೊ ಅವ್ರ ಬಸ್ಸು ಅಂದರೆ ನಾವು ಹೋಗಿದ್ವಿ ಅಲ್ವಾ ಟ್ರಾವೆಲ್ ಬಸ್ಸಲ್ಲಿ, ಅದರಲ್ಲಿ ಕರ್ಕೊಂಡು ಹೋದರು. ಇವಾಗ ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಕ್ತು ಅನಿಸುತ್ತೆ. ನೆಕ್ಸ್ಟ್ ನಾವು ಹೋಗಿದ್ದು ಪದ್ಮಾವತಿ ಅಮ್ಮನವರನ್ನು ನೋಡೋದಿಕ್ಕೆ. ತಿಮ್ಮಪ್ಪನ ದೇವಸ್ಥಾನದಲ್ಲಿ ಒಂದು ಬೌಲಷ್ಟು ಪುಳಿಯೋಗರೆ ಕೊಟ್ಟಿದ್ರು ಇಬ್ರಿಗೂ, ಅದು ಗೋಡಂಬಿ ಜಾಸ್ತಿ ಹಾಕಿ. ಸೊ ಅಲ್ಲೇನೋ ಸಿಕ್ತು ಅಂತ ಅಂದ್ಕೊಂಡು ಪದ್ಮಾವತಿ ದೇವಸ್ಥಾನಕ್ಕೆ ಹೋದ್ವಿ. ಅವರು ನಮಗೆ ಗೈಡು ಇನ್ಫಾರ್ಮೇಷನ್ ಕೊಟ್ಟರು. ಸೊ ಐವತ್ತು ರೂಪಾಯಿ ಟಿಕೆಟ್ ತೊಗೊಳ್ಳಿ, ಅಲ್ಲಿ ನೂರು ಐವತ್ತು ಇನ್ನೂರು ಆ ಥರ ಎಲ್ಲ ಇರುತ್ತೆ ಸ್ಪೆಷಲ್ ಟಿಕೆಟು ಟಿಕೆಟು ನಾರ್ಮಲು ಅಂತ. ನಾರ್ಮಲ್ದೆಲ್ಲ ಜಾಸ್ತಿ ರಶ್ ಇತ್ತು. ಅವ್ರು ಹೇಳಿದ್ರು ಐವತ್ತು ರೂಪಾಯಿ ಟಿಕೆಟ್ ತೊಗೊಳ್ಳಿ ಒಬ್ರಿಗೆ, ಹೋಗಿ ನೋಡ್ಕೊಂಡು ಬನ್ನಿ ಬೇಗ ಆಗತ್ತೆ ಅಂತ. ಸೊ ಅವ್ರು ಹೇಳಿದ ರೀತಿಯೇ ಹೋದ್ವಿ. ಕಮಲ ಎಲ್ಲ ತುಂಬ ಚೆನ್ನಾಗಿತ್ತು, ಮಾರಕ್ಕೆಲ್ಲ ಬರ್ತಾರೆ. ಒಂದು ಮೂರಕ್ಕೆ ಇಪ್ಪತ್ತು ರೂಪಾಯಿ ಎಲ್ಲ ಇರುತ್ತೆ, ಬಟ್ ಒಳಗಡೆ ತಗೊಳ್ಳೋದಿಲ್ಲ, ಈಚೆ ಎಲ್ಲ ಇಡಬಹುದು. ಸೊ ನಾವೇನು ತಗೊಳ್ಳಿಲ್ಲ, ಅಲ್ಲಿಂದ ಹೋಗಿ ಸೀದಾ ಐವತ್ತು ರೂಪಾಯಿ ಟಿಕೆಟ್ ತಗೊಂಡ್ವಿ. ತಗೊಂಡು ಸೀದಾ ಹೋದ್ವಿ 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 ಒಂದೆರಡು ಕಡೆ ನಿಂತ್ವಿ ಅಷ್ಟೇ. ಅಲ್ಲೂ ಸಹ ಅರ್ಧ ಗಂಟೆ ಅಷ್ಟರಲ್ಲಿ ದರ್ಶನ ಆಗೋಯ್ತು. ಅಲ್ಲೂ ಕೇಳಬೇಕಾ ಜರ್ಗಂಡಿ ಜರ್ಗಂಡಿ ಅಂತ ನೂಕೇ ಬಿಟ್ಟರು. ಹಂಗೂ ಅಮ್ಮನವ್ರ ದರ್ಶನ ಮಾಡಿದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೂ ಸಹ ನಮಗೆ ಒಂದು ಬೌಲಷ್ಟು ಪುಳಿಯೋಗರೆ ಕೊಟ್ಟರು. ಅದು ತಿನ್ಕೊಂಡು ಕಲ್ಯಾಣೋತ್ಸವ ನಡೀತಾ ಇತ್ತು. ಕಣ್ ತುಂಬ ತುಂಬಿಕೊಂಡು ಅಲ್ಲೂ ಒಂದು ಐದು ನಿಮಿಷ ಫುಲ್ ಎಲ್ಲ ನೋಡಿ, ಅಲ್ಲೂ ಸಹ ನಿಮ್ಗೆ ಅಲ್ಲೂ ನೀವು ವಿಮಾನ ಗೋಪುರ ನೋಡಬಹುದು, ಅಲ್ಲೂ ಸಹ ಇದೆ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಎಲ್ಲೇ ಹೋಗಿ ನೀವು ಗೋಪುರ, ಶಿಖರ ಹಾಗೆ ಸ್ತಂಭ ಎಲ್ಲವನ್ನ ನೋಡಿ ದರ್ಶನ ಮಾಡಿ ನಿಮ್ಮ ಜೀವನ ಜನ್ಮ ಪಾವನ ಆಗತ್ತೆ. ಯಾಕಂತ ಅಂದರೆ ಬರೀ ದೇವರೇ ನೋಡೋದಲ್ಲ, ದೇವ್ರ ಪಾದವನ್ನು ನೋಡಬೇಕು, ಹಾಗೆ ಶಿಖರವನ್ನು ನೋಡಬೇಕು ಅನ್ನೋದು ನಮ್ಮ ಒಂದು ಸಂಪ್ರದಾಯ.
ಹಾಗೆ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ನಂತರದಲ್ಲಿ ಕರೆಕ್ಟಾಗಿ ಹನ್ನೊಂದು ಗಂಟೆ ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಫುಲ್ಲು ಹತ್ತುವರೆಯಿಂದ ಹನ್ನೊಂದು ಗಂಟೆ ಅಷ್ಟರಲ್ಲಿ ಫುಲ್ ದರ್ಶನ ಆಯಿತು.
ಅಂತೂ ಇಂತೂ ಪದ್ಮಾವತಿ ಅಮ್ಮನವರನ್ನು ಮುಖಾರವಿಂದದಲ್ಲಿ ದರ್ಶನ ಮಾಡಿಕೊಂಡು ಅವರ ಕೈ ತಗೊಂಡು ಇವಾಗ ಹೋಟೆಲಿಗೆ ಹೋಗ್ತಾ ಇದ್ದೀವಿ.
ತಿರ್ಗಾ ಅದೇ ಬಸ್ಸಲ್ಲಿ ನಮ್ಮನ್ನ ಕರ್ಕೊಂಡು ಬಂದರು. ಎಲ್ಲಿಗೆ ಅಂತ ಅಂದರೆ ಊಟ ಮಾಡೋದಕ್ಕೆ.
ಇವಾಗ ಟೈಮ್ ಬಂದು ಹನ್ನೊಂದುವರೆ,
ದೇವಸ್ಥಾನದಲ್ಲಿ ಊಟಕ್ಕೆ ಕಾಯ್ಕೊಂಡ್ರೆ ತುಂಬ ಲೇಟ್ ಆಗತ್ತೆ, ಅವರು ಅಷ್ಟು ಒಂದು ಟೈಮಿಂಗ್ಸ್ನ ಕರೆಕ್ಟಾಗಿ ಫಾಲೋ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಕಡೆಯಿಂದನೇ ಊಟ ತಿಂಡಿ ಎಲ್ಲ ಇತ್ತು.
ಹನ್ನೊಂದು ಕಾಲು. ಒಂದೇ ದಿನದಲ್ಲಿ ತಿರುಪತಿ ಮಾಡಿದರೆ ನಮ್ಮ
ಸೊ ಆದ್ದರಿಂದ ದೇವಸ್ಥಾನದಲ್ಲಿ ಎಲ್ಲೂ ಊಟ ಮಾಡೋದಕ್ಕೂ ಟೈಮ್ ಆಗಲಿಲ್ಲ, ಯಾರೂ ಹೋಗಲಿಲ್ಲ.
ಮಾಡಬಹುದಾ? ನಮ್ಮ ಮಾಡಬಹುದಾ?
ಜಸ್ಟು ಹೊರಗಡೆ ಜ್ಯೂಸು, ಐಸ್ ಕ್ರೀಮು, ತಿಂಡಿಗಳು ತಿನ್ನೋರು ತಿಂದರು, ಆಟ ಸಾಮಾನುಗಳು ತಗೊಂಡವ್ರು ತಗೊಂಡ್ರು.
ಎರಡೇ ಪದ್ಮಾವತಿ ಕ್ಯೂ.
ಹಾಗೆ ಪ್ರತಿಯೊಂದು ಚೆನ್ನಾಗಿ ಆಯಿತು. ಡೈರೆಕ್ಟು ಬೆಳಗ್ಗೆ ತಿಂಡಿಗೆ ಬಂದಿದ್ವಲ್ಲ, ಅಲ್ಲಿಗೆ ಕರ್ಕೊಬಂದು ನಿಲ್ಲಿಸಿದ್ರು. ಸೊ ಅಲ್ಲಿ ತಿಂಡಿ ಸೇಮು ಅಡುಗೆ ಊಟ ಏನು ಅಂತ ಅಂದರೆ ಚಪಾತಿ, ಆಲೂಗೆಡ್ಡೆ ಒಂದು ಕರ್ರಿ, ಹಾಗೆ ಉಪ್ಪಿನಕಾಯಿ, ಹಪ್ಳ, ಒಂಥರ ಸ್ವೀಟು, ಕೋಸಿನ ಪಲ್ಯ, ಗಟ್ಟಿ ಸಾಂಬಾರು, ಹಾಗೆ ದಾಲು, ರಸಮ್ಮು, ಮೊಸರನ್ನ, ಇದಿಷ್ಟು ಇತ್ತು. ನೀವು ತಿಂಡಿನೂ ಆಗಲಿ ಊಟನೂ ಆಗಲಿ ಎಷ್ಟಾರು ಹಾಕ್ಸ್ಕೊಂಡು ತಿನ್ನಬಹುದು. ಎಲ್ಲ ತಿನ್ಕೊಂಡು ಜೊತೆಗೆ ಒಂದೊಂದು ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ನಾವು ಹೊರಟ್ವಿ. ಅಲ್ಲಿಂದ ಹೊರಟಿದ್ದಕ್ಕೆ ನಂತರದಲ್ಲಿ ನಾವು ಕರೆಕ್ಟಾಗಿ ಹನ್ನೊಂದು ಮುಕ್ಕಾಲ್ಗೆ ಬಿಡ್ತು. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋಷ್ಟರಲ್ಲಿ ರಾತ್ರಿ ಕರೆಕ್ಟಾಗಿ ನಾವು ಮನೆಗೆ ಬಂದು ತಲುಪೋ ಟೈಮಿಂಗ್ಸ್ ಹೇಳ್ತೀನಿ, ಏಳು ಮುಕ್ಕಾಲು ಆಗಿತ್ತು. ಅಂತ ಅಂದರೆ ಒಂದು ದಿನದಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿದ್ದೀವಿ ಅಂದರೆ ನಾವೇ ಪುಣ್ಯವಂತರಲ್ವಾ? ಯಾರಿಗೆ ಹೇಳಿದ್ರು ನಂಬೋದಿಲ್ಲ, ಇಷ್ಟು ಬೇಗ ಹೋಗಿದ್ದು ಬಂದ್ಬಿಟ್ರೆ ಇಷ್ಟು ರಜದಲ್ಲಿ ಇಷ್ಟು ರಶ್ ಆಗೋಯ್ತಾ ಅಂತ. ಸೊ ಇದ್ರ ಟ್ರಿಕ್ಸ್ ಏನು ಅಂತ ಅಂದರೆ, ನಾವು ಹೋಗಿದ್ದು ಮಂಗಳವಾರ ಬುಧವಾರ ಅಲ್ವಾ, ಸೊ ವೀಕೆಂಡ್ ಅಲ್ಲ, ಆದ್ದರಿಂದ ರಶ್ ಇರಲಿಲ್ಲ ಒಂದು ಕಾರಣ. ಇನ್ನೊಂದು ಕಾರಣ ಏನು ಅಂತ ಅಂದರೆ, ಪ್ಯಾಕೇಜಲ್ಲಿ ಹೋಗಿರೋದ್ರಿಂದ ಯಾವುದೇ ರೀತಿ ನಮಗೆ ಮೈಕೈ ನೋವು ಅನ್ನಿಸ್ಲಿಲ್ಲ, ರಶ್ಶು ಅನ್ನಿಸ್ಲಿಲ್ಲ, ನೂಕು ನುಗ್ಲಾಟ ಇಲ್ಲ, ಎಲ್ಲ ಸರಾಗವಾಗಿ ಆಯಿತು.
ಹ್ಯಾಂಗಿಂಗ್
ಅದೇ ರೀತಿ ಇನ್ನೊಂದು ಎರಡೂವರೆಗೆ ಹೋಗಿದ್ದ ಕಾರಣ ನಾವು ಮುಡಿ ಕೊಡೋದಕ್ಕಾಗಲಿ ದರ್ಶನಕ್ಕಾಗಲಿ ಪ್ರತಿಯೊಂದು ಎಲ್ಲದಕ್ಕೂ ಟೈಮ್ ಕರೆಕ್ಟಾಗಿ ಆಯಿತು.
ಇದೇ ತಡ್ಕೊಂಡಿರೋದು.
ನಿದ್ದೆನೂ ಸಹ ಚೆನ್ನಾಗಿ ಆಯಿತು.
ರೈಲ್ವೆ ಸ್ಟೇಷನ್ ಯಾವ ರೀತಿ ಮಾಡ್ಕೊಂಡಿದೆ?
ಎಲ್ಲೂ ನಾವು ನಿದ್ದೆ ತಪ್ಪಿದ್ವಿ, ಹಿಂಸೆ ಆಯಿತು ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ಅದೇ ನೀವು ಟ್ರೈನಲ್ಲಿ ಹೋಗಿದ್ರೆ ಕುತ್ಕೊಂಡು ಹೋಗ್ಬೇಕು, ಮಲ್ಕೊಂಡು ಹೋಗ್ಬೇಕು, ನೂಕು ನುಗ್ಲಲ್ಲಿ ಹೋಗಬೇಕು, ಅದೇ ಒಂದು ಮೈಕೈ ನೋವಾಗಿರುತ್ತೆ. ಅಲ್ಲಿ ನಾಲ್ಕು ಗಂಟೆಗೆ ಹೋಗಿ ತಲುಪತ್ತೆ ಬೆಳಗಿನ ಜಾವ. ನೀವು ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಹೋಗಿ ಕ್ಯೂ ನಿಂತ್ಕೊಂಡು ಫುಲ್ಲು ತಲೆನೋವಾಗತ್ತೆ. ಇದು ಮೇಯ್ನ್ ರೀಸನ್ನು. ಸೊ ತುಂಬಾ ಚೆನ್ನಾಗಾಯಿತು. ನೀವು ಟ್ರೈನು ಹಾಗೆ ಬಸ್ಸು ಈ ಥರ ಒಂದು ಪ್ಯಾಕೇಜ್ ಮೂರು ಲೆಕ್ಕ ಹಾಕಿದಾಗ ನಿಮಗೆ ಇದೇ ಬೆಸ್ಟ್ ಅಂತ ಅನಿಸುತ್ತೆ. ನಮಗೆ ಹೋಗಿದ್ದು ಬಂದಂಗೆ ಕಾಣಿಸ್ಲಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ಗೈಡು ತುಂಬಾ ಚೆನ್ನಾಗಿ ನಮಗೆ ಹೇಳ್ಕೊಟ್ರು. ಕನ್ನಡದಲ್ಲಿ, ಹಿಂದಿ, ತಮಿಳು, ಇಂಗ್ಲೀಷ್ ಎಲ್ಲ ಭಾಷೆಯಲ್ಲೂ ನಮಗೆ ರಿಕ್ವೆಸ್ಟ್ ಮಾಡೋ ಥರ ತುಂಬ ಖುಷಿಯಾಗಿ ಹೇಳ್ಕೊಟ್ರು. ಅವ್ರು ಕೊಟ್ಟಿರೋ ಸಲಹೆಯಿಂದನೇ ನಾವು ತುಂಬ ಬೇಗ ದರ್ಶನ ಮಾಡಿದ್ವಿ. ಅವ್ರಿಗೊಂದು ಈ ವಿಡಿಯೋ ಮುಖಾಂತರ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೀವು ತಿರುಪತಿಗೆ ಹೋಗಿದ್ದು ಬನ್ನಿ. ಈ ಮುಖಾಂತರ ತುಂಬ ಸುಲಭವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡಿಬೋದು. ಹಾಗೆಯೇ ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರು ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಯಾವ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಯಿತು ಅಂತ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಯಾಕಂದರೆ ಫುಲ್ ಫಸ್ಟಿಂದ ಕೊನೆ ತನಕನೂ ಎಲ್ಲೂ ಬಿಡದ ಹಾಗೆ ಫುಲ್ಲು ಡೀಟೇಲ್ಸ್ ಹೇಳಿದ್ದೀನಿ. ನನ್ನಿಂದ ನಿಮಗೆ ಉಪಯೋಗ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.